ಈ ವಾರ ನಾನು ನೋಡಿದ cinema love you Muddu. Love you Muddu ಈ ಟೈಟಲ್ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಚೆನ್ನಾಗಿ ಪ್ರತಿಯೊಂದು ಫ್ರೇಮ್ ಕೂಡ ಚೆನ್ನಾಗಿದೆ. ಮೊದಲನೇದಾಗಿ ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ ಇದೊಂದು ನೈಜ ಘಟನೆಯ ಆಧಾರಿತ ಸಿನಿಮಾ. ಹಾಗಂತ ಇಡೀ ಸಿನಿಮಾ ನೈಜ ಘಟನೆಯನ್ನು ಹೊತ್ತು ಬಂದಿಲ್ಲ. ಯಾಕಂದರೆ ಇದು ಮಹಾರಾಷ್ಟ್ರದ ಸೊಲ್ಲಾಪುರದ ಒಂದು ಗ್ರಾಮದಲ್ಲಿ ನಡೆದಂಥ ಒಂದು ಘಟನೆ, ಒಂದು ದಂಪತಿಯ ಘಟನೆಯನ್ನು ಇಟ್ಟುಕೊಂಡು ಈ ಸಿನಿಮಾವನ್ನು ಮಾಡಲಾಗಿದೆ. ಆದರೆ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದಾರೋ ಅಷ್ಟೇ ಎಫೆಕ್ಟಿವ್ ಆಗಿ ಕೂಡ ಸಿನಿಮಾ ನೋಡೋರಿಗೆ ರುಚಿಸ್ತಾ ಹೋಗುತ್ತೆ. ಸಿನಿಮಾ ಒಂದು ಲವ್ ಸ್ಟೋರಿ, ಮುದ್ದಾದ ಲವ್ ಸ್ಟೋರಿ ಕೂಡ ಇದೆ. ಪ್ರತಿಯೊಂದು ಫ್ರೇಮ್ ಕೂಡ ಮುದ್ದು ಮುದ್ದಾಗಿಯೇ ಕಾಣ್ತವೆ. ಸೊ ಎಲ್ಲ ಕ್ರೆಡಿಟ್ ಕೂಡ ಆ ನಿರ್ದೇಶಕ ಕುಮಾರ್ ಅವರಿಗೆ ಸಲ್ಲಬೇಕು. ಇತ್ತೀಚೆಗೆ ಸಾಕಷ್ಟು ಲವ್ ಸ್ಟೋರಿಗಳು ಬರ್ತವೆ. ಆದರೆ ಆ ಲವ್ ಸ್ಟೋರಿಗಳಲ್ಲಿ ಬೇರೆ ಬೇರೆ ಆಯಾಮ ಪಡೆದುಕೊಂಡಿರ್ತಕ್ಕಂಥ ಕತೆಗಳು ಕೂಡ ಬಂದು ಹೋಗ್ತವೆ. ಆದರೆ love you Muddu cinema ಆರಂಭದಿಂದ ಅಂತ್ಯದವರೆಗೂ ಕೂಡ ನೋಡುಗರನ್ನು ಹಿಡಿದಿಡುತ್ತೆ. ಹಾಗಂತ ಇಲ್ಲಿ ತಪ್ಪಿನ ಅಂಶಗಳೇ ಇಲ್ವಾ ಅಥವಾ ಮೈನಸ್ ಅಂಶಗಳೇ ಇಲ್ವಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಇಲ್ಲೂ ಕೂಡ ಒಂದಷ್ಟು ಮೈನಸ್ ಅಂಶಗಳು ಇವೆ. ಆದರೆ ಆ ಎಲ್ಲ ಮೈನಸ್ ಅಂಶಗಳನ್ನು ಬದಿಗೊತ್ತಿ ಒಂದು ನೀಟಾಗಿ ಸಿನಿಮಾವನ್ನು ನೋಡ್ತಾ ಹೋದರೆ ಇದೊಂದು ಭಾವನಾತ್ಮಕ ಬೆಸುಗೆಯನ್ನು ಕಟ್ಟಿಕೊಡುವಂಥ ಒಂದು ಪ್ರೀತಿಯ ಕತೆ ಇದರಲ್ಲಿದೆ. ಸೊ ಅಷ್ಟೇ ಮುದ್ದಾದ ಎಳೆ ಇಟ್ಟುಕೊಂಡು ಮಾಡಿರ್ತಕ್ಕಂಥ ನಿರ್ದೇಶಕರು ಕೂಡ ಎಲ್ಲೂ ಕೂಡ ಮೊದಲಾರ್ಧ ನಿಮಗೆ ನೋಡ್ತಾ ನೋಡ್ತಾ ಒಂದು ಸ್ವಲ್ಪ ಮಟ್ಟಿಗೆ ಇದು ಸಿನಿಮಾ ಎಲ್ಲೋ ಎಳ್ಕೊಂಡು ಹೋಗ್ತಾ ಇದೆ ಅಂತ ಅನ್ಸ್ಬೋದು. ಆದರೆ ದ್ವಿತೀಯಾರ್ಧ ಬಂದಾಗ ಸಿನಿಮಾದ ರಿಯಾಲಿಟಿ ಏನು ಅಂತ ಗೊತ್ತಾಗುತ್ತೆ. ಇನ್ನು ವಿಶೇಷ ಅಂದರೆ ಸಿನಿಮಾವನ್ನು ಮಾಡಿರುವಂಥ ಚಾಕಚಕ್ಯತೆ. ಸೊ ಕುಮಾರ್ ಅವರು ಹೇಳಿರ್ತಕ್ಕಂಥ ನಿರೂಪಣೆ ಏನಿದೆ ಆ ನಿರೂಪಣೆ ಶೈಲಿ ಸಿನಿಮಾದ ಪ್ಲಸ್ ಅಂತ ಹೇಳ್ಬೋದು. ಅದರ ಉದ್ದಕ್ಕೂ ಕಥೆಯ ಹೇಳುವ ರೀತಿ ಇದೆಯಲ್ಲ, ಕಟ್ಟಿಕೊಡುವಂಥ ಪ್ರತಿಯೊಂದು ದೃಶ್ಯಾವಳಿಗಳು ಕೂಡ ನೋಡುಗರನ್ನು ಒಂದಷ್ಟು ಮನಸ್ಸನ್ನು ಎಳೆಯುವಂಥ ಪ್ರಯತ್ನ ಕೂಡ ಈ ಸಿನಿಮಾದಲ್ಲಿ ಮಾಡುತ್ತೆ. ಸೊ love you Muddu ಅಂದ ತಕ್ಷಣ ನಿಮಗೆ ಗೊತ್ತಾಗೋದು ಇದೊಂದು ಲವ್ ಸ್ಟೋರಿ ಅಂತ. ನಿಜ, ಇಲ್ಲಿ ಒಬ್ಬ ಹುಡುಗ ಹುಡುಗಿಯ ಕತೆ ಕೂಡ ಇದೆ. ಸೊ ಅದೊಂದು ಮುದ್ದಾದ ಪ್ರೇಮ ಕತೆ ಅಂತ ನೀವು ಹೇಳ್ಬೋದು. ಪ್ರೇಮ ಕಥೆಯಲ್ಲಿ ಒಂದಷ್ಟು ಬೇರೆ ಬೇರೆ ಅಡೆತಡೆಗಳು ಕೂಡ ಬಂದು ಹೋಗ್ತವೆ. ಆ ಅಡೆತಡೆಗಳು ಏನು ಅನ್ನೋದನ್ನು ನೀವು ಸಿನಿಮಾದಲ್ಲಿ ನೋಡಬೇಕು. ನಾನು ಮೊದಲೇ ಹೇಳ್ದಂಗೆ ಇದೊಂದು ಭಾವನಾತ್ಮಕ ಬೆಸುಗೆಯನ್ನು ಬೆರೆಸಿರ್ತಕ್ಕಂಥ ಒಂದು ಕತೆ ಅಂಥೇಳಿ. ಸೊ ಅದು ಯಾವ ರೀತಿಯ ಭಾವನಾತ್ಮಕ ಸಂಬಂಧ ಇಲ್ಲಿದೆ ಅನ್ನೋದನ್ನು ನೀವು ನೋಡಬೇಕು. ಸಿನಿಮಾದಲ್ಲಿ ತುಂಬ ಸರಳವಾದಂಥ ಕತೆ ಇದೆ. ಒಬ್ಬ ಹುಡುಗ, ಅವನೊಬ್ಬ ರಿಪೋರ್ಟ್ರು, ತನ್ನ ತಾಯಿ ನಿಧನ ಆಗಿರ್ತಕ್ಕಂಥ ತಾಯಿಯ ಸಮಾಧಿಗೆ ಅವನು ಭೇಟಿ ಕೊಡೋದಕ್ಕೆ ಒಂದು ಕಾರ್ಕಳ ಅಂತ ಒಂದು ಊರಿಗೆ ಹೋಗ್ತಾನೆ. ಅಲ್ಲಿ ಒಬ್ಬ ಹುಡುಗಿಯ ಭೇಟಿಯಾಗುತ್ತೆ. ಸೊ ತಾಯಿ ಅಂತ ಮನಸ್ಸಿನ ಒಳ ಹುಡುಗಿಯನ್ನೇ ಅವನು ಇಷ್ಟಪಡ್ತಾನೆ. ಆ ಹುಡುಗಿನ ಕೂಡ ಲವ್ ಮಾಡ್ತಾನೆ. ಅವಳು ಕೂಡ ಇವನನ್ನು ಪ್ರೀತಿ ಮಾಡ್ತಾಳೆ. ಸೊ ಇಬ್ಬರು ಕೂಡ ಒಂದಾಗ್ತಾರ. ಇದು ಸಿನಿಮಾದೊಳಗಿನ ಅಂಶ. ಆದರೆ ಸೆಕೆಂಡ್ ಹಾಫ್ ಬಂದಾಗ ಅವರಿಬ್ಬರಿಗೂ ಲವ್ ಆಗುತ್ತಾ, ಅವ್ರು ಒಂದಾಗ್ತಾರ ಅನ್ನೋದನ್ನು ತುಂಬ ತಿರುವುಗಳಿಂದ ನಿರ್ದೇಶಕರು ಬೇರೆ ಬೇರೆ ಒಂದಷ್ಟು ಅಂಶಗಳನ್ನು ಸೇರಿಸಿ ನೋಡುವಂಥ ಪ್ರಯತ್ನವನ್ನು ಕಟ್ಕೊಟ್ಟಿದ್ದಾರೆ.
ಸಾಮಾನ್ಯವಾಗಿ ಒಂದು ನೈಜ ಘಟನೆಯ ಆಧಾರಿತ ಸಿನಿಮಾ ಅಂತಂದರೆ ಬೇರೆ ಆಯಾಮಗಳನ್ನು ಪಡ್ಕೊಡುವಂತಹ ಸಿನಿಮಾಗಳನ್ನು ನೀವು ನೋಡಿರ್ತೀರಿ. ಆದರೆ love you Muddu ನಿಜಕ್ಕೂ ಮನಸ್ಸಿಗೆ ನಾಟುವಂಥ ಒಂದು ಕಥೆಯಲ್ಲಿದೆ. ಸಿನಿಮಾ ನೋಡಿ ಹೊರಬಂದವರಿಗೆ ಅವರ ಕಣ್ಣಂಚಿನಲ್ಲಿ ಒಂದಷ್ಟು ನೀರಂತೂ ಜಿನುಗುತ್ತೆ. ಯಾಕಂದರೆ ಸಿನಿಮಾ ನೋಡುವ ಪ್ರತಿ ದೃಶ್ಯದಲ್ಲೂ ಕೂಡ ಆ ಭಾವುಕ ಸನ್ನಿವೇಶಗಳಿದ್ವಲ್ಲ, ಆ ಭಾವುಕ ಸನ್ನಿವೇಶಗಳೇ ಇಡೀ ಸಿನಿಮಾದ ಹೈಲೈಟ್ ಅಂತ ಹೇಳ್ಬೋದು. ಇನ್ನು ಸಿನಿಮಾದ ವೇಗವನ್ನು ಹೆಚ್ಚಿಸಿದ್ದಕ್ಕೆ ಕಾರಣ ಆಗಿರೋದು ಮುಖ್ಯವಾಗಿ ಇಲ್ಲಿ ಸಂಗೀತ. ಅನಿರುದ್ಧ ಶಾಸ್ತ್ರಿಯವರ ಸಂಗೀತ ಮತ್ತು ಹಾಡು ಈ ಸಿನಿಮಾದ ವೇಗವನ್ನು ಹೆಚ್ಚಿಸಿವೆ. ಎಲ್ಲೋ ಒಂದು ಕಡೆಗೆ ಈ ಥರದ ಸಿನಿಮಾಗೆ ಅಷ್ಟೊಂದು ಹಾಡುಗಳು ಬೇಕಿರಲಿಲ್ಲ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ, ಒಂದು ಸಿನಿಮಾಗೆ ಕಮರ್ಷಿಯಲ್ ದೃಷ್ಟಿಯಿಂದ ನೋಡೋದಾದರೆ ಹೊಡಿ ಬಡಿ ಕಡಿ ಫೈಟು ಲಾಂಗು ಮಚ್ಚು ಗನ್ನು ಇವೆಲ್ಲ ಬೇಕು. ಆದರೆ ಇಂಥ ಸಿನಿಮಾಗಳಿಗೆ ಅದು ಯಾವುದೂ ಕೂಡ ಬೇಕಾಗಲ್ಲ. ಯಾಕಂದರೆ ಒಂದು ನೀಟ್ ನರೇಷನ್ ಇದೆಯಲ್ಲ, ಅದು ಸಿನಿಮಾನ ನೋಡಿಸ್ಕೊಂಡು ಹೋಗ್ತದೆ. ಇಡೀ ಸಿನಿಮಾದ ಆಶಯ ನಿಜಕ್ಕೂ ಇಷ್ಟ ಆಗುತ್ತೆ. ಇಲ್ಲಿ ಅಪ್ಪ ಮಗನ ಬಾಂಧವ್ಯ ಇದೆ ಮತ್ತು ಒಬ್ಬ ಹುಡುಗ ಹುಡುಗಿಯ ಮುದ್ದಾದ ಲವ್ ಸ್ಟೋರಿ ಕೂಡ ಇದೆ. ನಿಷ್ಕಲ್ಮಶ ಪ್ರೀತಿ ಹೇಗಿರುತ್ತೆ ಅನ್ನೋದಕ್ಕೆ ಈ ಸಿನಿಮಾದ ಕತೆ ಸಾಕ್ಷಿಯಾಗುತ್ತೆ. ನಿಜಕ್ಕೂ ಈ ಕಾಲಕ್ಕೂ ಕೂಡ ಆ ರೀತಿಯ ಹುಡುಗ ಹುಡುಗಿ ಇರ್ತಾರಾ ಅನ್ನೋದನ್ನು ಈ ಸಿನಿಮಾ ನೋಡಿ ಕಲ್ಕೋಬೇಕು. ಮುಖ್ಯವಾಗಿ ಇಂತಹ ಸಿನಿಮಾವನ್ನು ಪ್ರೀತಿ ಮಾಡೋರು ಮತ್ತು ಪ್ರೀತಿ ಮಾಡಿ ಮದುವೆ ಆದರೂ ಕೂಡ ನೋಡಬೇಕಾದಂಥದ್ದು. ಯಾಕೆ ನಾನು ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಇದು ಒಂದು ನೈಜ ಘಟನೆಯ ಆಧಾರಿತ ಸಿನಿಮಾ. ಸೊ ಅದನ್ನು ಎಲ್ಲವೂ ಈಗಲೇ ಹೇಳ್ಬಿಟ್ರೆ ನೀವು love you Muddu cinema ನೋಡೋಕ್ಕಾಗಲ್ಲ. Love you Muddu cinema ನೋಡಬೇಕಂದ್ರೆ ಒಂದು ಸರಿ ನೀವು ಥಿಯೇಟ್ರಿಗೆ ಹೋಗಿ ಥಿಯೇಟ್ರ್ನಲ್ಲಿ ಆ ಫೀಲನ್ನು ಪಡ್ಕೋಬೇಕು. ನಿಜ ಹೇಳೋದಾದರೆ ಒಬ್ಬ ಹುಡುಗ ತನ್ನ ಹುಡುಗಿನ ಎಷ್ಟರ ಮಟ್ಟಿಗೆ ಪ್ರೀತಿ ಮಾಡ್ತಾನೆ ಅನ್ನೋದನ್ನು ನೀವು ಕಂಡುಕೋಬೇಕಾದ್ರೆ ಈ ಸಿನಿಮಾನ ಹೋಗಿ ಅಲ್ಲೇ ನೀವು ಅನುಭವಿಸಬೇಕು. ಒಂದಂತೂ ನಿಜ, ಒಂದಷ್ಟು ಸಿನಿಮಾಗಳು ನೋಡುವಂಥ ಸಿನಿಮಾಗಳು ಬರ್ತವೆ, ಒಂದಷ್ಟು ಕಾಡುವಂಥ ಸಿನಿಮಾಗಳು ಬರ್ತವೆ. ಸೊ love you Muddu ನಿಜಕ್ಕೂ ನೋಡುವ ಮತ್ತು ಕಾಡುವ ಸಿನಿಮಾ ಅಂತಲೇ ಹೇಳ್ಬೋದು. ನಾನು ಮತ್ತೆ ಪದೇ ಪದೇ ಯಾಕೆ ಈ ಸಿನಿಮಾದ ಕಂಟೆಂಟ್ ಬಗ್ಗೆ ಮಾತಾಡ್ತೀನಿ ಅಂದರೆ, ಕನ್ನಡದಲ್ಲಿ ಕಂಟೆಂಟ್ ಇಲ್ಲ ಅಂತ ಹೇಳ್ತಾರೆ. ನಿಜ, ಬರೀ ಹೊಡಿ ಬಡಿ ಕಡಿ ಇದ್ದರೆ ಅಷ್ಟೇ ಸಿನಿಮಾ ಅಲ್ಲ. ಈ ರೀತಿಯ ಒಂದು ಮುದ್ದಾದ ಲವ್ ಸ್ಟೋರಿಯನ್ನು ಈ ಆಯಾಮದಲ್ಲೂ ಕೂಡ ಕಟ್ಟಿಕೊಡಬಹುದು, ಕಟ್ಟಿಕೊಡುವ ಬಲ್ಲೆ ಅಂತ ಆ ಕುಮಾರ್ ಅವರು ತೋರಿಸ್ಕೊಟ್ಟಿದ್ದಾರೆ. ಸೊ ನಿರ್ದೇಶನ ಎಷ್ಟು ನೀಟಾಗಿ ಮಾಡಿದಾರೋ ಅಷ್ಟೇ ನೀಟಾಗಿ ಸಿನಿಮಾದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಆವರಿಸ್ಕೊಂಡಿದ್ದಾರೆ. ಇನ್ನು ಸಿನಿಮಾದ ಹೈಲೈಟ್ ಬಗ್ಗೆ ಹೇಳೋದಾದರೆ ನಟನೆ, ಇಲ್ಲಿ Siddu ಮೂಲಿಮನಿಯವರು ಅದ್ಭುತವಾಗಿ ಅವರು ತೆರೆ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಒಬ್ಬ ಪ್ರೇಮಿಯಾಗಿ, ಒಬ್ಬ ಅಪ್ಪನ ಮಗನಾಗಿ, ಹಾಗೆ ಒಬ್ಬ ಗೆಳೆಯನಾಗಿ ಕೂಡ ಅವರು ಇಷ್ಟ ಆಗ್ತಾ ಹೋಗ್ತಾರೆ. ಹಾಗೆಯೇ ರೇಷ್ಮಾ ಇಲ್ಲಿ ಹೊಸ ಪರಿಚಯ ಆದರೂ ಕೂಡ ಅವರು ಕೊಟ್ಟಿರುವಂಥ ಪಾತ್ರವನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಉಳಿದಂತೆ ಇಲ್ಲಿ ರಾಜೇಶ್ ನಟರಂಗ ಅವರ ಬಗ್ಗೆ ಹೇಳಲೇಬೇಕು. ಒಬ್ಬ ಅಪ್ಪನಾಗಿ ಅವರು ನಿಜಕ್ಕೂ ಕಾಡ್ತಾರೆ. ಮತ್ತು ಜೊತೆಗೆ ತಬಲಾ ನಾಣಿ ಇದ್ದ ತಕ್ಷಣ ಅಲ್ಲಿ ಕಾಮಿಡಿ ಇರುತ್ತೆ ಅಂತ ಅನ್ಕೋಬೇಡಿ, ಇದು ಬೇರೆ ಆಯಾಮದಲ್ಲಿ ಇರ್ತಕ್ಕಂಥ ಕತೆ. ಹಾಗಾಗಿ ಲವ್ you ಮುದ್ದು ಸಿನಿಮಾವನ್ನು ನೋಡಿ ಆನಂದಿಸಬೇಕಾದ್ರೆ ಥಿಯೇಟ್ರ್ನಲ್ಲೇ ನೋಡಬೇಕು. ನಾನು ಮೊದಲೇ ಹೇಳ್ತೀನಿ, ಇದೊಂದು ಭಾವನಾತ್ಮಕವಾದಂಥ ಸಿನಿಮಾ. ಸಿನಿಮಾ ನೋಡಿದವರು ನಿಜಕ್ಕೂ ಹೊರಗೆ ಬಂದಾಗ ಒಂದು ಬೇರೆ ರೀತಿಯ ಹೃದಯಕ್ಕೆ ತಟ್ಟುವಂಥ ಕಥೆನ ಹಿಡ್ಕೊಂಡು ಹೊರಗೆ ಬರ್ತಾರೆ. ಅಂಥ ಸನ್ನಿವೇಶದ ಈ ಸಿನಿಮಾ ನಿಜಕ್ಕೂ ಕನ್ನಡದಲ್ಲಿ ಬೇರೆ ದಿಕ್ಕಿನಲ್ಲಿ ಸಾಗುತ್ತೆ ಅಂತಲೇ ಹೇಳ್ಬೋದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.